ನಾವು ದೋಸ್ತ್ರ ಯಾರು ಕುಡ್ಸ್ಯಾರ ನನಗ ಬೀರ್. ಇದೇನ್ ನೀರಿನ ಬಾಟ್ಲಿ ಕೈಯಾಗ ಕೊಟ್ಟಾರಲ್ಲ. ಹ್ಞೂ, ನನಗೂ ನಿಷೇಧಾಗ ಗೊತ್ತೇ ಆಗಿಲ್ಲ. ನಿಷೇಧಾಗ ನನಗೆ ಗೊತ್ತೇ ಇಲ್ಲ. ನೀರಿನ ಬಾಟ್ಲಿ ಕೊಟ್ಟಾರ. ಇನ್ನು ಏನಪ್ಪ, ನಿಷೇಧಾಗ ನನಗೇನು ಗೊತ್ತಿಲ್ಲ. ಅಲ್ಲಿ ಹೋಗಿ ಮಕ್ಕೋತೀನಿ.
ಕಿಶೆದಾಗರ 1 ರೂಪಾಯಿ ರೊಕ್ಕಿಲ್ಲ, ಏನ್ ಮಾಡೋದು ಮುಂದೆ? ಹ್ಯಾಂಗ ಏನ್ ಕತಿ, ಏನ್ ಹೇಳ್ತೀನಿ? ಯಾವ ಬಿದ್ದಾನ, ಹೋಗೋನ್ ನಡಿ. ಎಲ್ಲಾರ ಸಿಗ್ತದೇನ್? ಹೋಗೋಣ ಹೋಗೋಣ ಹೋಗೋಣ. ಅದೇ ಏನ್ರಿಪ್ಪ, ಏನ್ ಹೇಳಾಕ್ತಾರಲ್ಲ ಅವ್ರು ಹಂಗ? ಹಾ, ಬಂದೇನಿ, ಏನು ಅನ್ನ ಏನ್ ಇಟ್ಟಿಲ್ಲ ಬಂಡಲ. ಹಾ, ಏನೇ ಕಾಣತ್ತದ ಮುಂದ. ಹಾ, ನಂದು ಈ ಮುಂದ ಏನ್ ಹೇಳ್ತೀನಿ? ಅಲ್ಲ, ಆಫರ್ ಆಯ್ತಪ್ಪ. ನನಗೂ ದಾರು ಕುಡಿ ಚಟ ಆಯ್ತು, ಹೊಸ ಆಗೈತಿ ಎಲ್ಲ. ಮರಣ ಫುಲ್ ಮೋಜು ಮಸ್ತಿ ಮಾಡೋಣ. ನಮ್ಮನ್ನಾರ ಇದಾರಪ್ಪ.
ನಿಮ್ಮನ್ನ ಅಣ್ಣ.
ಹಾ.
Baby, cool baby, cool baby.
ನಮ್ಮನ್ನ ಹಾ, ಎಲ್ಲ ಪಾಕೆಟ್ ಸಿಕ್ತಪ್ಪ. ನಡಿ, ನಾವು ಹೋಗೋಣ. ಮನೆ ದಾರು ಕುಡಿನು, ಮನಗಡೆ ಊಟ ಗೀಟ ಮಾಡೋನು ಶಿಸ್ತರಾಗಿ.
ಪೊಲೀಸ್ ಬರ್ಲಿ.
ಒಂದ್ ಅಟ್ಟೆಲ್ಲ ಅಣ್ಣ, ಭಾಳ ಖರಾಬ್ ಐತಣ್ಣ, 1 ರೂಪಾಯಿ ಇಲ್ಲ. ಪರ್ಸ್ ಎಲ್ಲ ತುಡು ಮಾಡ್ಯಾರಣ್ಣ. ಬರ್ತೀಯ ಅಣ್ಣ? ಹಾಂ.
ನೋಡಪ್ಪ, ಕೆಲಸ ಮಾಡಿ ಹೊಟ್ಟೆ ಹಸದದ, ಮನಿಗೆ ಹೋಗಿ ಊಟ ಮಾಡಮು. ಆಯಿ ಮತ್ತೆ ಆಯ್ತಪ್ಪ, ಮನೆಯಾರ ಬರ್ತು ನೋಡಮ್, ಊಟ ಮಾಡಮು. ಆ ಮನೆ ಕೀಲಿನೇ ಅದಲ್ಲ, ಎಲ್ಲಿ ಹೋಗ್ಯಾನ ಮತ್ತೆ? ಕಾರಣ ಎಲ್ಲಿ ಎಲ್ಲಾರು ಕುಡಿದು ಬಿದ್ದಾನೆ, ಏನೇನು ಸಿಗಲಾಗಿಲ್ಲ ಎಲ್ಲಿ. ನೋಡಮ್, ಹುಡ್ಕ್ಯಾಡ್ರಿ ಬರ್ಲೆ. ನಾ ಹುಡ್ಕ್ಯಾಡ್ರಿ ನೋಡಿ ಬರಮ್ ಎಲ್ಲಿ ಹೋಗ್ಯಾನ. ಎಲ್ಲಿ ಗೊತ್ತಾಗಿಲ್ಲ, ಎಲ್ಲಿ ಕುಡಿದು ಬಿದ್ದಾನೋ ಏನ್ ಮಾಡ್ಯಾರ. ಹಸುರಿ ಕಂಡಾಪಟ್ಟೆ ಆಗ್ಯದ, ಎಲ್ಲಾರು ಹುಡ್ಕ್ಯಾಡ್ಬೇಕು ಇವನಿಗೆ. ಎಲ್ಲಿ ಬಿದ್ದ ನೋಡ್ಬೇಕು, ಆ ಕಡೆ ಈ ಕಡೆ ಎಲ್ಲಿ ಬಿದ್ದಾನೋ ಗೊತ್ತಿಲ್ಲ. ಮುತ್ಯ ನಮ್ಮ ಮುತ್ಯ ಎಲ್ಲಿ ಬಿದ್ದಾನ? ಏ ಇಲ್ಲ ಮುತ್ಯ, ಏ ಮುತ್ಯ, ಏ ಮುತ್ಯ, ಏ ಮುತ್ಯ, ಇಲ್ಯಾಕ ಬಂದ್ ಬಿದ್ದಿ? ಹಾ?
ಏ.
ಇಲ್ಯಾಕ ಬಂದ್ ಬಿದ್ದಿ?
ಯಾಕೆ ಯಾಕೆ ಬಂದಿ ಇಲ್ಲಿ? ಯಾಕೋ ಇಲ್ಲಿ ಯಾಕೆ ತಂದ್ ಮನಗಸಿ ನನಗ?
ನೀನೇ ಬಂದ್ ಮಕ್ಕೊಂದಿ ಇಲ್ಲಿ. ನಿಷೇಧ ನೋಡೀಗ, ನೀನೇ ಕುಡ್ದು ಬಂದ್ ನೀನೇ ಬಿದ್ದು ನೀನೇ ಒದ್ದಾಡ್ಲತ್ತಿ ಈಗ.
ದಾರು ಬಾಟ್ಲಿ ಅಂತ ಹೇಳಿ ನೀರಿನ ಬಾಟ್ಲಿ ಕೊಟ್ಟಾರ.
ಹೆಚ್ಚಾಗಿತ್ತು ನನಗೆ ಭಾಳ. ಗಾಳದ ಬಾಟ್ಲಿ ಬೇಕು, ಇನ್ನೊಂದ್ ಬೇಕು, ತೊಗೊಂಬಾ ಹೋಗು.
ನಡಿ.
ಏಯ್.
ನಡಿ ಹೋಗು. ಇಲ್ಲ, ಬಿದ್ದಿಲ್ಲ, ನಡಿ ಸಾಕಿ.
ಇನ್ನೊಂದ್ ತೊಗೊಂಬಾನಿ.
ಎಲ್ಲಿದ್ದಲ್ಲಿ ರೊಕ್ಕ ಇಲ್ಲ ನನ್ ಕಡೆ. ಎಲ್ಲ ನಡಿ ಮನೆ ನಡಿ.
ರೊಕ್ಕ ಇಲ್ಲ, ಎಟ್ ಬೇಕು ರೊಕ್ಕ? ನಾ ಕೊಡ್ತೀನಿ.
ಎಲ್ಲಿ? ಕುಡು ಎಲ್ಲ.
ನಾ ಕೊಡ್ತೀನಿ.
ಹಾ, ಎಲ್ಲ ಕುಡು.
ಏ, ನಿಮ್ ಪಾಕಿಟೇ ಕಾಣಿಸಲ್ತಲ್ಲ.
ಯಾರು ಹೊಡೆದಾರ ನೋಡಿ, ಯಾರು ಕಳುವು ಮಾಡ್ಯಾರ? ತಗೊಂಡಿ ಪ್ಯಾಕೆಟ್.
ಪಾಕಿಟ್ ಇಲ್ಲೇ. ಯಾರ್?
ಇಲ್ಲೇ ಅಂದ್ರೆ ಬಾ.
ಇಲ್ಲಿ ಕೂತಾನ.
ಹ್ಮ್.
ಇವನೇ ತಗೊಂಡಿರ್ಬೇಕು.
ಪ್ಯಾಕೆಟ್.
ಏಯ್, ನನ್ ಪಾಕಿಟ್ ತಗೊಂಡೇನಿ?
ಹಾ, ಎಲ್ಲ ಅಣ್ಣ, ನಾ ಎಲ್ಲಿ ತೊಗೊಂಡಿನಿ?
ನಂದು ಪಾಕಿಟ್ ತಾನೇ?
ನಂದೇ ಪಾಕೆಟ್ ತುಡುಗ್ಯದ. ನಾ ಎಲ್ಲಿ ಕೊಡ್ಲಿ?
ಪಾಕಿಟ್ ತಗೊಂಡಿಲ್ಲ ತತಿ, ಪಾಕಿಟ್ ತಗೊಂಡಿಲ್ಲ ತಿ.
ನಾ ಯಾರು ತೊಗೊಂಡಾರ? ನಂದೇ ನೋಡಿಲ್ಲಿ, ಎಲ್ಲಿ ಪರ ಪಾಕಿಟ್?
ಅದು ನನಗ್ ಗೊತ್ತಿಲ್ಲ, ಪಾಕಿಟ್ ತಾನೇ.
ನೋಡಿಲ್ಲ, ಇಲ್ಲ ಇಲ್ಲ, ನಿನ್ಗೆ ತೊಗೊಂಡಿಲ್ಲ, ನಾ ತೊಗೊಂಡಿಲ್ಲ, ನಾ ತೊಗೊಂಡಿಲ್ಲ, ನಾ ತೊಗೊಂಡಿಲ್ಲ.
ನೀನೇ ಒಬ್ಬನೇ ಅದಿ ಇಲ್ಲಿ, ನಿನ್ನ ಬಿಟ್ಟು ಯಾರು ಇಲ್ಲ ಇಲ್ಲಿ. ಕೊಡು ಕೊಡು, ಪಾಕಿಟ್ ಕೊಡು.
ನೋಡಿಲ್ಲ, ಇಲ್ಲ, ನನ್ ಪಾಕೆಟ್ ಇಲ್ಲ. ನಾ ತೊಗೊಂಡಿಲ್ಲ ಪಾಕೆಟ್.
ಪಾಕಿಟ್ ನೀನೇ ತಗೊಂಡಿ, ಕೊಡು.
ಏ ಅಣ್ಣ, ತೊಗೊಂಡಿಲ್ಲ, ಹೋಗು ಅಣ್ಣ, ಇಲ್ಲ ಇಲ್ಲ, ಹೋಗು. ಹೇಳಕ್ ಆಗಲ್ಲ ಏನ್ ನಿನಗೆ?
ಏ, ನಾ ಮುತ್ತೆ ಹೊಡಿತಿ ಗೊತ್ತಾಗಲ್ಲ.
ಏ, ನಾ ತೊಗೊಂಡಿಲ್ಲ ಹೋಗ್ಬಾರೆ, ನೀವ್ ಯಾರು?
ಏ, ನಾ ಮುತ್ತೆ ಹೊಡಿತಿ.
ಏ ಅಣ್ಣ, ಯಾರು ಅಣ್ಣ?
ನಾ ಮುತ್ತೆ ಹೊಡಿತಿ, ಮುತ್ತೆ ಹೊಡಿತಿ.
ಏ, ಯಾರು? ಏ, ಮಾರ, ಏ, ಮಾರ, ನನಗೆ ಅಲ್ಲಿ ನನ್ನ ಚಿಂತೆ
ಏ,
मैं तो लड़की घुमा रहा था।
ಮುತ್ತೆ ಹೊಡಿತಿ.
ಯಾರು ಮಾರ, ನನಗೆ ಕುಡಿದ್ರು ಮಾರ.
ಏ, ನಮ್ಮ ಮುತ್ತೆನ ಪಾಕೆಟ್ ಕಳುವು ಮಾಡ್ಯಾನ ನೋಡಣ ಇವ.
ಏ ಅಣ್ಣ, ನಾ ತೊಗೊಂಡಿಲ್ಲ ಪರ್ಸ್.
ಅವಾಗ ಇವಾಗ ಏನಾಯ್ತು?
ಹಾ, ಇವಾಗ ಏನಾಯ್ತು?
ಪಾಕೆಟ್ ಕಳುವು ಮಾಡ್ಯಾನ ಮುತ್ತೆ ಅಂತ.
ಮಾರ, ಇಬ್ಬರಿಗೂ ಹೊಡೆತಾರಿಲ್ಲ ನನಗೆ.
ಮುತ್ತೆ ಮುತ್ತೆ.
ಅವ್ರು ಯಾವ ಪರ್ಸ್ ತಗೊಂಡ್ರೆ ನಂದೇ ಪಾಕೆಟ್ ಕಳೈತಿಲ್ಲಿ.
ಅವಾಗಲೇ ಪಾಕೆಟ್ ಓದಿದ್ದು, ಅವಾಗಲೇ ಪಾಕೆಟ್ ಇದ್ದು ನಿಮ್ ತಮ್ಮ ಕೆಂಪು ಶರ್ಟು, ಅವನು ಓದಿದ್ದು.
ಹ್ಮ್. ಏ,
ಹೌನ್.
ಯಾಕೆ ಜಗಳಾಡ್ತಾ ಇದ್ರ?
ಹಾ, ಯಾರು ಇದು?
ನಿಮ್ ತಮ್ಮ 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 ಯಾರು ಗೊತ್ತಿಲ್ಲ, ಕೆಂಪು ಶರ್ಟ್. ಏನ್ ಜನ ಜಗತ್ತಲ್ಲಿ ಕುರಿಗಳು ಸರ್, ಕುರಿಗಳು ಸರ್, ಈ ತರ ಜಗತ್ತಲ್ಲಿ ಈ ಭೂಮಿಯಲ್ಲಿ ಈ ತರ ಹುಟ್ಟಬಾರ್ದ.
ಏಯ್ ಹೋಗಪ್ಪ. ತಮ್ಮ, ನಮ್ಮ ಅಪ್ಪಗ ನಾ ಒಬ್ಬನೇ ಮಗ, ಬಲ್ಲಿ ತಮ್ಮ ಬರ್ತಾನ.
ಜನ ಸರಿ ಇಲ್ಲ, ಜನ ಸರಿ ಇಲ್ಲ, ಜನ ಸರಿ.
ಏ, ನಾ ಅಪ್ಪ ಒಬ್ಬನ ಮಗ ಮಗ ನಂದೇ ಪಾಕೆಟ್ ತಗೊಂಡಿನಿ, ನನಗೆ ಬೈತೀರಿ? ನನಗೆ ತುಡುಗಿನ ಹಬ್ಬದ ಹೋಸ್ತಿ. ಹಾ,
ಏ ಮುತ್ತೆ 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 ಮುತ್ತೆ.
ಹಾ ಹಾ.